ಏನ್ ಆಗುತ್ತೆ ತನಿಖೆ ದೃಷ್ಟಿಯಿಂದ ಅಂತ ನಾವು ಗಮನಿಸಬೇಕಾಗತ್ತೆ. ಬ್ಯಾಕ್ ಟು ಬ್ಯಾಕ್ ಈಗಾಗಲೇ ಶೋಧ ಕಾರ್ಯ ನಡೆಸಲಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿಗೆ ಬಿಟ್ಟೋಗಲ್ಲ ಅವರು, ಕಂಪ್ಲೀಟ್ ಆಗಿ ಅದನ್ನ ಶುರು ಮಾಡ್ತಾರೆ ಕಾರ್ಯಾಚರಣೆ. ಯಾಕಂತ ಹೇಳಿದ್ರೆ ಇನ್ ಕೇಸ್ ಏನೋ ಮಧ್ಯ ಬಿಟ್ರೆ ಮತ್ತೆ ರಗಳೆ ಆಗುತ್ತೆ. ನಾಳೆ ಮತ್ತೆ ಮಳೆ ಬಂದಂತ ಸಂದರ್ಭದಲ್ಲಿ ಮತ್ತೆ ಅಂಟು ಮಣ್ಣು, ಅಲ್ಲೆಲ್ಲ ಅಂಟು ಮಣ್ಣು ನಾರ್ಮಲ್ ಆಗಿ ಬಿಜಾಪುರದ ಮಣ್ಣು ತರ ಇರೋಲ್ಲ, ಅಂಟು ಮಣ್ಣುಗಳು ಇರ್ತವೆ. ಸೊ ಅಂತ ಸಂದರ್ಭದಲ್ಲಿ ಮತ್ತೆ ಅದು ವಾಪಸ್ಸು ಮತ್ತೆ ತೊಡಕು ಮತ್ತು ರಗಳೆ ಆಗತ್ತೆ. ಅದು ಮಣ್ಣೆ ಮೇಲ್ಗಡೆ ಇದ್ದಂಥ ಸಂದರ್ಭದಲ್ಲಿ ಮತ್ತೆ ಅವಶೇಷಗಳು ಸಿಗೋದು ಕೂಡ ಕಡಿಮೆ ಸಾಧ್ಯ. ಸೊ ಇವತ್ತೇ ಏನಾದರೂ ಕಾರ್ಯಾಚರಣೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಇದು ಒಂದೇ ಗುಂಡಿ ಸಂಪೂರ್ಣ ರಿಸಲ್ಟ್ ಸಿಗ್ಲಿ ಅಂತ, ಎಷ್ಟೆಷ್ಟು ಅಲ್ಲಿ ಹೂತಾಕಿದ್ದಾರೆ ಎಲ್ಲವೂ ಕೂಡ ಸಿಗ್ಲಿ ಅಂತ.
ಹೌದು, ಈ ತರ ಸಿಕ್ಕಂತ ಸಂದರ್ಭದಲ್ಲಿ ಮತ್ತೆ ಇನ್ನೊಂದಕ್ಕೆ ಹೋಗೋದಕ್ಕೂ ಸ್ವಲ್ಪ ತಡವಾದ್ರೂ ಪರವಾಗಿಲ್ಲ, ಮತ್ತೆ ಪಟಪಟ ಹೋಗೋದು ಬೇಡ.
ಹೌದು.
ಯಾಕಂತಂದ್ರೆ ಒಂದೇ ಗುಂಡಿಯಲ್ಲಿ ಈ ತರ ಅಂಶಗಳು ಸಿಗ್ತಾ ಇದೆಯಲ್ಲ, ಏನೋ ಒಳ ಉಡುಪು ಅಂತ ಹೇಳಲಾಗ್ತಾ ಇದೆಯಂತೆ, ಬಹುಶಃ ಅದು ಬಟ್ಟೆ ಚೂರು ಕೂಡ ಇರಬಹುದು, ಹೇಳೋದಕ್ಕಾಗೋದಿಲ್ಲ, ಅಥವಾ ಒಳ ಉಡುಪು ಕೂಡ ಇರಬಹುದು. ಸೊ ಹಾಗಾಗಿ ಇವೆಲ್ಲವೂ ಕೂಡ ತನಿಖಾ ಬಳಿಕೆ ಗೊತ್ತಾಗುತ್ತೆ. ಆಮೇಲೆ ಅದು ಫಾರೆಸ್ಟ್ ಏರಿಯಾ, ಆ ಜಾಗದಲ್ಲಿ ಅಷ್ಟು ಅಡಿ ಆಳದಲ್ಲಿ, ಬಹುತೇಕ ಅಷ್ಟು ಅಡಿ ಆಳದಲ್ಲಿ ಬಟ್ಟೆ ಸಿಗೋದಕ್ಕೆ ಹೇಗೆ ಸಾಧ್ಯ? ಮತ್ತಷ್ಟು ಅಪ್ಡೇಟ್ ಲಭ್ಯ ಆಗ್ತಾ ಇದೆ. 6ನೇ ಪಾಯಿಂಟ್ ನಲ್ಲಿ ಮಾನವನ 12 ಮೂಳೆಗಳು ಪತ್ತೆ ಆಗಿವೆ. ಮಾನವನ ದೇಹದ 12 ಮೂಳೆಗಳು ಪತ್ತೆಯಾದ ಮಾಹಿತಿ ಸಿಗ್ತಾ ಇದೆ. ಇಲ್ಲಿ ಮಾನವನ ಬೇರೆ ಬೇರೆ ಭಾಗಗಳ 12 ಮೂಳೆಗಳು ಪತ್ತೆಯಾಗಿದೆ. ಕಾಲಿನ ಭಾಗ, ತಲೆಬುರುಡೆಯ ಇತರ ಪೀಸ್ಗಳು ಪತ್ತೆಯಾಗಿದೆ. ಬಗೆದಷ್ಟು ಬಗೆದಷ್ಟು ಅಗೆದಷ್ಟು ಬಯಲಾಗ್ತಾ ಇದೆ 6ನೇ ಪಾಯಿಂಟ್ ರಹಸ್ಯ. ಇದು 6th point ರಹಸ್ಯ. ಸದ್ಯ ಪುರುಷನ ಮೂಳೆಗಳು ಅಂತೇಳಿ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆಯಂತೆ. ಅಂದ್ರೆ FSL ಅಧಿಕಾರಿಗಳಿಗೆ ಒಂದು ಅವರ ಅನುಭವದ ಮೇಲೆ ನೋಡಿದ ಕೂಡಲೇ ಹೇಳ್ಬಿಡ್ತಾರೆ ಅವರು. ಸೊ ಹಾಗಾಗಿ ಮೂಳೆಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಆ ಜಾಗದ ಸಂರಕ್ಷಣೆಗೆ ಮುಂದಾಗಿರೋದು SIT ತಂಡ. ಒಟ್ಟು 12 ಮೂಳೆಗಳು ಪತ್ತೆಯಾಗಿರೋದು, 12 ಮೂಳೆಗಳು ಪತ್ತೆಯಾದಂತ ಮಾಹಿತಿ. ಮಾನವನ ಬೇರೆ ಬೇರೆ ಭಾಗಗಳ 12 ಮೂಳೆಗಳು ಪತ್ತೆಯಾಗಿದೆ.
ಎಸ್, ಈಗಾಗಲೇ ಗಮನಿಸ್ತಾ ಇರ್ಬೋದು ಏನೇನ್ ಆಗ್ತಾ ಇದೆ. ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ಕೊಡ್ತಾ ಇದ್ವಿ. 12 ಮೂಳೆಗಳು ಸಿಕ್ಕಿದೆ, ಬಗದಷ್ಟು ಬಯಲಾಗ್ತಾನೆ ಇದೆ 6ನೇ ಪಾಯಿಂಟಿನ ರಹಸ್ಯ. ಸದ್ಯ ಪುರುಷನ ದೇಹದ ಮೂಳೆಗಳು ಅಂತ ಈಗ ಪ್ರಾಥಮಿಕ ಮಾಹಿತಿ ಲಭ್ಯ ಆಗ್ತಾ ಇದೆ. ಮೂಳೆಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಸ್ಥಳ ಸಂರಕ್ಷಣೆಗೆ ಈಗ ಕ್ರಮವನ್ನ ವಹಿಸಲಾಗಿದೆ. ಸ್ಥಳ ಸಂರಕ್ಷಣೆಗೆ ನೋಡಿ, ಈಗಾಗಲೇ 12 ಮೂಳೆಗಳು ಸಿಕ್ಕಿದೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಸೊ ಅದು ಕೂಡ ಮಾನವನ ಮೂಳೆಗಳು. ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸ ಆಗಿರುವಂತದ್ದು, ಸಾಕಷ್ಟು ಜನರು ಹೇಳ್ತಾ ಇರುವಂತದ್ದು ಅದು ಮಾನವನ ಮೂಳೆ ಅಲ್ಲ, ಹಂದಿ ಮೂಳೆ, ನಾಯಿ ಮೂಳೆ ಅಂತ ಹೇಳಿದ್ರು. ಆದ್ರೆ FSL ತಜ್ಞರು ಹೇಳುವಂತ ಪ್ರಕಾರ ಅದು ಮಾನವನ ಮೂಳೆಗಳು, ಅದು ಕೂಡ ಪುರುಷನ ದೇಹದ ಮೂಳೆಗಳು ಅಂತ ಪ್ರಾಥಮಿಕ ಮಾಹಿತಿ ಲಭ್ಯವಾಗ್ತಾ ಇದೆ. ರೆಬಲ್ ಟಿವಿಗೆ ಮೂಳೆಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಸ್ಥಳವನ್ನ ಸಂರಕ್ಷಣೆಯನ್ನ ಮಾಡಲಾಗಿದೆ. ಸೊ ಕಂಟಿನ್ಯೂ ಆಗಿ ಅಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಶೋಧ ಕಾರ್ಯ ಕೂಡ ಕಂಟಿನ್ಯೂ ಆಗಿ ನಡೆಸಲಾಗ್ತಾ ಇದೆ. ಶೋಧ ಕಾರ್ಯದಲ್ಲಿ ಸಂದರ್ಭದಲ್ಲಿ ಒಂದೊಂದೇ ಪತ್ತೆ ಆಗ್ತಾ ಇದೆ. ಮೊದಲಿಗೆ ಒಂದು ಮೂಳೆ ಸಿಕ್ತು, ಅದು ಕೂಡ ಪುರುಷನ ಕೈ ಮೂಳೆ ಅಂತ ಗೊತ್ತಾಯ್ತು. ಅದಾದ ತಕ್ಷಣ ಮತ್ತೆ ಕಾರ್ಯಾಚರಣೆ ಮುಂದುವರಿಸಲಾಯಿತು. ಆ ಮುಂದುವರಿಸಿದ ಸಂದರ್ಭದಲ್ಲಿ ತಲೆಬುರುಡೆದು ಕೂಡ ಮೂಳೆಗಳು ಸಿಕ್ತು, ಮಾನವ ದೇಹದ ಹಲವಾರು ಮೂಳೆಗಳು ಸಿಕ್ತು. ಈಗ 12ಕ್ಕೂ ಅಧಿಕ ಮೂಳೆಗಳು ಸಿಗ್ತಾ ಇರುವಂತದ್ದು. ಸೊ ಇದ್ರ ಮಟ್ಟಿಗೆ ಈಗ ನೋಡ್ತಾ ಹೋದ್ರೆ ಮತ್ತೆ ಅಲ್ಲೇ ಅಗಿಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಆತ 2-3 ಬಾಡಿಗಳನ್ನು ಅಲ್ಲೇ ನಾನು ಹೂತಾಕಿದ್ದೀನಿ ಅಂತ ಹೇಳಿದ್ದಾನೆ. ಅದು ಯಾರದ್ದು, ಏನ್ ಕತೆ, ಇನ್ನೆಷ್ಟು ಸಿಗಬಹುದು, ತಲೆಬುರುಡೆಯನ್ನು ಸಿಗ್ಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಈಗ ತನಿಖೆಯನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ ದಿವಿತ್.
ಎಸ್ ನಿಕೇಶ್, ನೋಡಿ, ಒಂದಲ್ಲ ಎರಡಲ್ಲ 12 ಮೂಳೆಗಳು, ಜೊತೆಗೆ ಒಂದಷ್ಟು ಬಟ್ಟೆ ಪೀಸ್ಗಳು ಕೂಡ, ಅದು ಒಳ ಉಡುಪು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಪುರುಷನದ್ದ ಅಥವಾ ಮಹಿಳೆಯದ್ದ ಅದು ಕೂಡ ಕಾದು ನೋಡ್ಬೇಕಾಗುತ್ತೆ.
ಹ್ಮ್
ಆಮೇಲೆ ಇಲ್ಲಿ ಒಂದಷ್ಟು ಮೇಲ್ನೋಟಕ್ಕೆ ಕೈ ಮೂಳೆಗಳನ್ನ ಏನ್ ನೋಡಿದ್ದಾರೆ, ಕಾಲ್ ಮೂಳೆಗಳನ್ನ ಏನ್ ನೋಡಿದ್ದಾರೆ, ಅದು ನೋಡಿದ ಕೂಡಲೇ ಒಂದಷ್ಟು ಪುರುಷನದ್ದು ಅಂತ ಗೊತ್ತಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಬೇರೆ ಬೇರೆ ಚೂರುಗಳಿದೆಯಲ್ಲ, ಆ ಚೂರುಗಳನ್ನು ಕೂಡ ನೋಡ್ತಾ ಹೋಗುವಂತ ಸಂದರ್ಭದಲ್ಲಿ ಅದೇನು ಅಂತ ಗೊತ್ತಾಗ್ಬೇಕೀಗ. ಅದು ಮಹಿಳೆಯದ್ದ ಪುರುಷನದ್ದ, ಆ ಬಟ್ಟೆ ಮಹಿಳೆಯದ್ದ ಪುರುಷನದ್ದ, ಇವೆಲ್ಲವೂ ಕೂಡ ಗೊತ್ತಾದ್ರೆ ಒಂದು.
ಹ್ಮ್
ಆಮೇಲೆ ಒಬ್ಬನದ್ದ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಮೂಳೆಗಳು ಆ ಒಬ್ಬನಿಗೆ ಸಂಬಂಧಿಸಿದ್ದ ಅಥವಾ ಒಂದೇ ಜಾಗದಲ್ಲಿ ಬೇರೆ ಬೇರೆ ಶವಗಳನ್ನು ಹೂತಿರುವಂತ ಆರೋಪ ಇರೋದ್ರಿಂದ ಅಲ್ಲಿ ಒಬ್ಬರಿಗಿಂತ ಹೆಚ್ಚು ಬೇರೆಯವ್ರದ್ದಿದೆಯಾ, ಈ ರೀತಿಯಾಗಿ ಒಂದಷ್ಟು ತನಿಖೆಯನ್ನು ಮುಂದುವರಿಸ್ತಾ ಹೋಗುತ್ತೆ.
ಹ್ಮ್
ಅದನ್ನೆಲ್ಲ ಲ್ಯಾಬಲ್ ಮಾಡ್ತಾರೆ. ಈಗ ಪ್ರಾಥಮಿಕವಾಗಿ ಏನ್ ಮಾಡಬೇಕು ಅದನ್ನ ಮಾಡ್ತಾ ಹೋಗ್ತಾರೆ, ಎಲ್ಲವನ್ನೂ ಕೂಡ ಸಂಗ್ರಹಿಸಿಕೊಂಡು ಲ್ಯಾಬಲ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ 12 ಮೂಳೆಗಳು, ಒಂದಲ್ಲ ಎರಡಲ್ಲ, 12 ಮೂಳೆಗಳು ಪತ್ತೆ ಆಗಿರೋದು. 12 ಮೂಳೆಗಳು ಅಂದ್ರೆ ಸಿಗೋದೇ ಇಲ್ಲ, ಏನು ಸಿಗೋದೇ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಏನು ಇಲ್ಲ, ಎಲ್ಲ ಸುಳ್ಳು, ಎಲ್ಲ ಫೇಕ್, ಬುರುಡೆ ಬಿಡ್ತಾವನೆ, ಬುರುಡೆ ಬುರುಡೆ ಅನ್ನೋ ಥರ ಆಗೋಯ್ತು.
ಆದ್ರೆ ತನಿಖೆಗೆ ಸಾಕಷ್ಟು ಸವಾಲಿದೆ ದಿವಿತ್. ಯಾಕಂತ ಹೇಳಿದ್ರೆ ಹಿಂದೆ ಸಿಕ್ಕಂತ ಕಂಪ್ಲೀಟ್ ಆಗಿ ಅಸ್ಥಿಪಂಜರ ಸಿಕ್ಕಿದ್ರು ಓಕೆ. 6ನೇ ಪಾಯಿಂಟ್ ನಲ್ಲಿ ಮೂಳೆಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಈಗ 6ನೇ ಸ್ಪಾಟ್ ಸಂರಕ್ಷಣೆಗೆ SIT ಅಧಿಕಾರಿಗಳು ಮುಂದಾಗಿದ್ದಾರೆ. ಮಳೆ ನೀರು ಬೀಳದಂತೆ ಶೀಟನ್ನು ಹಾಕಲು ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಸೊ ಈಗ ಅಗದಿರುವಂತ ಗುಂಡಿಯಲ್ಲಿ ನೀರು ನಿಲ್ಲದಂತೆ ಶೀಟನ್ನ ಅಳವಡಿಕೆ ಮಾಡಲಾಗ್ತಾ ಇದೆ. ತಗಡು ಶೀಟು ಕಂಬಗಳನ್ನ ಹೊತ್ತೊಯ್ತಿದ್ದ ಕಾರ್ಮಿಕರು. ಸೊ ಈಗ ಪಿಕಪ್ ವಾಹನದಲ್ಲಿ ತಗಡು ಶೀಟು ಕಂಬವನ್ನ ಕಾರ್ಮಿಕರು ತಂದಿದ್ದಾರೆ. ಸೊ ಆ ಸ್ಪಾಟ್ ಅನ್ನ ಕಂಪ್ಲೀಟ್ ಆಗಿ ಸಂರಕ್ಷಣೆ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಈ 6ನೇ ಪಾಯಿಂಟ್ ನಲ್ಲಿ ಸಿಗ್ತಾ ಇರುವಂತದ್ದು ಈಗ ಮೂಳೆಗಳು. 6ನೇ ಸ್ಪಾಟ್ ಸಂರಕ್ಷಣೆಗೆ ಈಗ special investigation team SIT ಮುಂದಾಗಿದೆ. ಯಾವುದೇ ಕಾರಣಕ್ಕೂ ಈಗ ಮಳೆ ನೀರು ಬೀಳಬಾರ್ದು, ಮತ್ತೆ ಆ ಗುಂಡಿ ತುಂಬ ಹೋಗುತ್ತೆ, ನೀರು ಬರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಮತ್ತೆ ತನಿಖೆಗೆ ಇದು ಅಡ್ಡಿ ಆಗಬಹುದು ಎನ್ನುವಂತ ನಿಟ್ಟಿನಲ್ಲಿ ಈಗ ಶೋಧ ಕಾರ್ಯಕ್ಕೆ ಅಡ್ಡಿ ಆಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಈಗ ತಗಡು ಶೀಟನ್ನು ಹಾಕಲಾಗ್ತಾ ಇದೆ.
ಏನಂದ್ರೆ ನಿಕೇಶ್, ಬಹುತೇಕ ನಾನೀಗ ಅನಾಮಿಕನ ಫೋಟೋನ ನೋಡಬೇಕು, ಅನಾಮಿಕನ ದೃಶ್ಯನ ನೋಡಬೇಕು ಅಂತ ನನಗನ್ನಿಸ್ತಾ ಇದೆ. ಆ ಅನಾಮಿಕ ಈ ಸಂದರ್ಭದಲ್ಲಿ ಅನಾಮಿಕನ ಮುಖದಲ್ಲಿ ಮಂದಹಾಸ ಹೇಗಿರಬಹುದು, ಆ ಮುಖನೇ ನೋಡೋಕ್ಕಾಗ್ತಿಲ್ಲ ನಾವು, ಅದು ಬೇರೆ ಪ್ರಶ್ನೆ ಬಿಡಿ. ಇನ್ನು ಆತನ ಮಂದಹಾಸ ನೋಡೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್
ಈ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ಇದು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅಂತಂದ್ರೆ, ಆ ಜಾಗಕ್ಕೆ ಶೀಟ್ಗಳನ್ನ ತಗಡುಗಳನ್ನ ಎಲ್ಲ ಹೊತ್ಕೊಂಡು ಹೊತ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ, ಅಲ್ಲಿ ಗಮನಿಸ್ತಾ ಇದ್ದೀರಾ.
ಹ್ಮ್
ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಅದು ಆ ಗುಂಡಿ ಮುಚ್ಚಬಾರ್ದು ಅಂತ. ಯಾಕಂದ್ರೆ ಅದ್ರೊಳಗಡೆ ನೀರು ಹೋಯ್ತು ಅಂದ್ರೆ ಮತ್ತೆ ಕಷ್ಟ, ಮತ್ತೆ ತನಿಖೆ ಅಂತೂ ಸಿಕ್ಕಾಬಟ್ಟೆ ಕಷ್ಟ. ಮಳೆಗಾಲ ಬೇರೆ, ಈ ಸಂದರ್ಭದಲ್ಲೇ ಈ ಡೆವಲಪ್ಮೆಂಟ್ಸ್ಗಳು, ಈ ಸಂದರ್ಭದಲ್ಲೇ ಈ ಪ್ರಕರಣ ಹೊರಗೆ ಬಂದಿರೋದ್ರಿಂದ ಸ್ವಲ್ಪ ಬೇಸಿಗೆಗಾಲ ಆಗಿದ್ರೆ ಇನ್ನಷ್ಟು ಈಸಿ ಆಗ್ತಾ ಇತ್ತು. ಕೆಲಸಗಾರರಿಗೆ ಕಷ್ಟ ಆಗ್ತಾ ಇತ್ತು ಗುಂಡಿ ತೋಡೋದಕ್ಕೆ, ಬಗೆಯೋದಕ್ಕೆ. ಬಟ್ ಆದರೆ ತನಿಖೆ ಈಸಿ ಆಗ್ತಾ ಇತ್ತು, ಯಾವುದೇ ತೊಂದರೆಗಳು ಇರ್ತಾ ಇರಲಿಲ್ಲ, ಆರಾಮಾಗಿ ಅಚ್ಚುಕಟ್ಟಾಗಿ ಮಾಡ್ಬೋದಿತ್ತು. ಈ ರೀತಿಯಾಗಿ ಗುಂಡಿ ಮುಚ್ಚಬೇಕು, ಅದ್ರೊಳಗಡೆ ನೀರು ಹೋಗಬಾರ್ದು, ಇವೆಲ್ಲ ಏನು ಸಮಸ್ಯೆಗಳಿರ್ತಾ ಇರಲ್ಲ. ನೋಡಿ ಅಲ್ಲಿ ಏಣಿ ಮತ್ತೊಂದಷ್ಟು ತಗಡು ಮತ್ತೊಂದಷ್ಟು ಕಂಬಗಳನ್ನೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ಅಂದ್ರೆ ಕಂಪ್ಲೀಟ್ ಆಗಿ ಅವರು ಈ ರೀತಿ ಮುಚ್ಚೋದಿಲ್ಲ. ಗುಂಡಿ ಇಲ್ಲಿದೆ ಅಂತಂದ್ರೆ ಇದ್ರ ಮೇಲೆ ಮುಚ್ಚಲ್ಲ, ಕಂಬಗಳನ್ನ ಇಟ್ಟು ಚಪ್ಪರದ ರೀತಿಯಲ್ಲಿ ಹಾಕಿ ಮುಚ್ಚಿಬಿಡ್ತಾರೆ. ಅಂದ್ರೆ ಮಳೆ ಬಂದರೂ ಕೂಡ ಆ ಕಡೆ ಜಾರ್ಕೊಂಡು ಹೋಗ್ಬೇಕು, ಈ ಗುಂಡಿಗೆ ಬೀಳಬಾರ್ದು ನೀರು.
ಮಳೆ ನೀರು ಬೀಳ್ಬಾರ್ದು. GPS connect ಕೂಡ ಮಾಡಿದ್ರು.
ಒಂದ್ ವೇಳೆ ಇವ್ರು ಏಕಾಏಕಿ ಹಿಂಗೆ ಮುಚ್ಚಿದ್ರೆ ಸ್ವಲ್ಪ ರಂಧ್ರ ಇದ್ರು ಕೂಡ ಹೋಗಿ ತುಂಬಿಕೊಳ್ಳುತ್ತೆ. ಬಟ್ ಇವ್ರು ಚಪ್ಪರದ ರೀತಿಯಲ್ಲಿ ಮಾಡಿ ಹಾಕಿದ್ರೆ, ಅಂದ್ರೆ ಶೆಡ್ ಮಾಡಿ ಹಾಕಿದ್ರೆ, ಆಗ ಮೇಲ್ಗಡೆ ಅದ್ರ ಮೇಲೆ ಶೀಟ್ಗಳನ್ನ ಹಾಕಿದ್ರೆ, ತಗಡು ಶೀಟ್ಗಳನ್ನ ಹಾಕಿದ್ರೆ ಮಳೆ ಬಿದ್ದಾಗ ನೀರು ಸೀದಾ ಹರ್ಕೊಂಡು ಆ ಕಡೆ ಹೋಗುತ್ತೆ ಹೊರತು ಗುಂಡಿ ಕಡೆ ಬರೋದಿಲ್ಲ. ಸೊ ಅದೇ ರೀತಿಯಾಗಿ ಗುಂಡಿ ಕಡೆ ಮಳೆ ನೀರು ಬರದಂತೆ, ಗುಂಡಿ ತುಂಬದಂತೆ ಇಲ್ಲಿ ಬಹಳ ಪ್ರಮುಖ ಎಚ್ಚರವನ್ನು ವಹಿಸಲಾಗುತ್ತೆ. ಯಾಕಂತಂದ್ರೆ ಗುಂಡಿ 6ನೇ ಪಾಯಿಂಟ್ ಇದೆಯಲ್ಲ, ಇದು ವೆರಿ ಇಂಪಾರ್ಟೆಂಟ್. ಇದು ನಾಳೆನೂ ಕೂಡ ಅಲ್ಲಿ ಕಾರ್ಯಾಚರಣೆ ಮುಂದುವರಿಯುವ ಸಾಧ್ಯತೆ ಇದೆ. ನನ್ನ ಪ್ರಕಾರ 7ನೇ ಪಾಯಿಂಟ್ಗೆ ಹೋಗೋಕ್ಕೂ ಮುಂಚೆ ಇದನ್ನ ಕಂಪ್ಲೀಟ್ ಮುಗಿಸ್ಕೊಳ್ತಾರೆ ಅಂತ ಅನಿಸ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ?
ಎಸ್, ಖಂಡಿತ. ಯಾಕಂತ ಹೇಳಿದ್ರೆ ಈಗ ಅಲ್ಲೇ ಪಕ್ಕದಲ್ಲಿರುವಂಥದ್ದು 7ನೇ ಪಾಯಿಂಟ್ ಅಂತ ಹೇಳಿದ್ರೆ 1 ಕಿಲೋಮೀಟರ್ ಅಥವಾ 10 ಕಿಲೋಮೀಟರ್ ತೋರಿಸಿಲ್ಲ ಆತ. 6ನೇ ಪಾಯಿಂಟ್ ಪಕ್ಕದಲ್ಲೇ 7ನೇ ಪಾಯಿಂಟ್ ಇದೆ. ಸೊ 6ನೇ ಪಾಯಿಂಟ್ ನಲ್ಲಿ ಕಂಪ್ಲೀಟ್ ಆಗಿ ಶೋಧ ಕಾರ್ಯ ನಡೆಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಅವ್ರಿಗೂ ಕೂಡ ಡೌಟ್ ಬಂದಿದೆ, ಇಲ್ಲಿ ಮತ್ತೇನು ಸಿಗ್ಬೋದು ಏನು ಅಂತ ನಿರೀಕ್ಷೆಯಲ್ಲಿದ್ದಾರೆ SIT ಅಧಿಕಾರಿಗಳು. ಆ ನಿಟ್ಟಿನಲ್ಲಿ ಅಲ್ಲಿಗ ತಗಡು ಶೀಟ್ ಎಲ್ಲ ಹಾಕ್ತಾ ಇದ್ದಾರೆ. ಯಾಕಂದ್ರೆ ಸಂರಕ್ಷಣೆ ಮಾಡಬೇಕಾಗತ್ತೆ. ಇನ್ ಕೇಸ್ ಏನಾದರೂ ಮುಂದಿನ ದಿನಮಾನಗಳಲ್ಲೂ ಕೂಡ ಕಷ್ಟ ಆಗುತ್ತೆ. ಇದು ಯಾವ ರೀತಿಯಾಗಿ ಸೇಫ್ಟಿಯಾಗಿ ಇಟ್ಟಿದ್ದಾರೆ ಅಂತ GPS ಕೂಡ ಅಳವಡಿಕೆ ಮಾಡಿದ್ದಾರೆ. ನೋಡ್ಬೇಕಾಗತ್ತೆ, ಕಾದ್ ನೋಡಬೇಕು ಏನಾಗ್ತಾ ಇದೆ ಪ್ರತಿಯೊಂದು ಹಂತ ಹಂತದಲ್ಲೂ ಕೂಡ. Rebel TV ಇದನ್ನ ಇಲ್ಲೇ ಬಿಡ್ತಾ ಇಲ್ಲ. ದಿನನಿತ್ಯದ ಅಲ್ಲಿ ಏನೇನು ಆಗ್ತಾ ಇದೆ ಕ್ಷಣ ಕ್ಷಣದ ಅಪ್ಡೇಟ್ಸ್ಗಳನ್ನು ಕೂಡ ನಾವು ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇದ್ವಿ.
ಎಸ್, ಲೇಟೆಸ್ಟ್ ಅಪ್ಡೇಟ್ ಬರ್ತಾ ಇದೆ.
ಸದ್ಯ
6ನೇ ಪಾಯಿಂಟ್ನಲ್ಲೂ ಕೂಡ ಮೂಳೆಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ 6ನೇ ಪಾಯಿಂಟ್ನಲ್ಲಿ ಆ ಪಾಯಿಂಟನ್ನು ಈಗೇನು ಗುಂಡಿ ತೋಡಿದಾರಲ್ಲ ಅದನ್ನು ಸಂರಕ್ಷಣೆ ಮಾಡೋದಕ್ಕೆ ಈಗಾಗಲೇ ಮಳೆ ನೀರು ಬೀಳದಂತೆ ಶೀಟು ಹಾಕಲು ತಯಾರಿಯನ್ನು ನಡೆಸ್ತಿದ್ದಾರೆ. ಅಲ್ಲೊಂದಷ್ಟು ಕಂಬಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಶೀಟ್ಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಕಾರ್ಮಿಕರು ನೋಡಿ ಗಮನಿಸ್ತಾ ಇದ್ದೀರಾ, ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇಂಚಿಂಚು ಅಪ್ಡೇಟ್ ಅನ್ನು ನಾವು ನಿಮಗೆ ಕೊಡ್ತಾ ಆಗ್ತಿದ್ವಿ ಅಲ್ಲಿ ಏನಾಗ್ತಾ ಇದೆ ಅಂತ. ಪಿಕಪ್ ವಾಹನದಲ್ಲಿ ಈ ಐಟಮ್ಗಳನ್ನೆಲ್ಲ ತಗೊಂಡು ಬಂದಿದ್ದಾರೆ, ತಗೊಂಡು ಬಂದು ಆ ಜಾಗಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಯಾವುದೇ ಕಾರಣಕ್ಕೂ ಏನು ಆಗಬಾರದು ಅನ್ನೋ ಉದ್ದೇಶದಿಂದ ಒಂದಷ್ಟು ಸಾಕ್ಷ್ಯನಾಶಗಳು ಆಗಬಾರದು. ಸೊ ಅದಕ್ಕೆ ಭಯ ಶುರು ಆಗ್ಬಿಟ್ಟಿದೆ.
ಕೊಲೆಗಡುಕರಿಗೆ ಭಯ ಶುರುವಾಗ್ತಾ ಇದೆ, ಎದೆಯಲ್ಲಿ ಡವಡವ ಶುರುವಾಗ್ತಾ ಇದೆ.
ಗಡಗಡ ಇವಾಗ ಇವೆಲ್ಲ.
ಯಾರ್ಯಾರು ಈತನಿಗೆ ಹಣ ಕಳಿಸಿಕೊಟ್ಟಿದ್ರಲ್ಲ ಅವ್ರು ಕೂತ್ಕೊಳ್ಳೋದು ಕಷ್ಟ, ಈಗ ನಿಂತ್ಕೊಳ್ಳೋದು ಕಷ್ಟ. ನಿನ್ನೆಯಿಂದೆಲ್ಲ ಬಹಳ ಖುಷಿಯಿಂದ ಇದ್ರು ಅವರು ಕೊಲೆಗಡುಕರು. ಅಥವಾ ಸಹಜ ಸಾವು ಅಸಹಜ ಸಾವು ಬಿಟ್ಬಿಡಿ, ಆದ್ರೆ ಈತ ಮಾಡಿರುವಂಥದ್ದು ಅಫೆನ್ಸ್ ಅಲ್ವಾ? ಈತನೇ ನೂರಾರು ಶವ ಹೂತಿದ್ದಾನೆ, ಈತನೇ ಹೇಳಿಕೆಗಳನ್ನ ಕೊಟ್ಟಿರುವಂಥ ನಿಟ್ಟಿನಲ್ಲಿ ನಾವು ಮಾತಾಡ್ತಾ ಇದ್ವಿ. ಸೊ ಈತ ಏನೇನು ಹೇಳಿದ್ದಾನೆ, ಲೈಂಗಿಕ ಕಿರುಕುಳಕ್ಕೆ ಒಳಪಟ್ಟವರು ಕೂಡ ಮೃತದೇಹ ಸಿಕ್ಕಿದೆ, ಸೊ ಅವ್ರನ್ನು ಕೂಡ ನಾನು ಹಿಂಗೆ ಹೂತಾಕ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಸೊ ಇದನ್ನ ನೋಡ್ತಾ ಇದ್ರೆ ಎಲ್ಲರಿಗೂ ಡವಡವ ಶುರುವಾಗ್ತಾ ಇದೆ.
ನಿಕೇಶ್, ಈಗ ಈ ಅನಾಮಿಕನನ್ನ ನಾವು ಅಪರಾಧಿನೋ ಅಥವಾ ಆರೋಪಿ ಸ್ಥಾನದಲ್ಲಿ ಏನಾದ್ರು ನಾವು ನಿಲ್ಸಿದ್ರೆ, ನನ್ನ ಪ್ರಕಾರ ಈ ಅನಾಮಿಕ ಒಂದು ವೇಳೆ ಈ ಅನಾಮಿಕನ ಕೈಯಲ್ಲಿ ಹೆದರಿಸಿಯೋ ಬೆದರಿಸಿಯೋ ಬಲವಂತದಿಂದಲೋ ಏನಾದರೂ ಶವಗಳನ್ನ ಹೂಣಿಸಿದ್ರೆ ಈತ ಅಸಹಾಯಕ.
ಹ್ಮ್ ಹ್ಮ್
ಉದಾಹರಣೆಗೆ ಪ್ರಜ್ವಲ್ ರೇವಣ್ಣ ಕೇಸಲ್ಲಿ ಆ ಸಂತ್ರಸ್ತ ಮಹಿಳೆಯರು ಹೇಗೆ ಅಸಹಾಯಕರು ಅಂತ ನಾವು ಹೇಳಿದ್ವೋ ಹಾಗೆ ಈತ ಕೂಡ ಅಸಹಾಯಕ.
ಹ್ಮ್
ಈತ ಸಂತ್ರಸ್ತರಿ, ಯಾಕೆ ಈತನನ್ನ ಆರೋಪಿ ಮಾಡಬೇಕು, ಯಾಕೆ ಈತನ ಅಪರಾಧಿ ಮಾಡಬೇಕು?
ಅಲ್ಲ, ಕಾನೂನು ಪ್ರಕಾರ ಆರೋಪಿ ಆಗ್ತಾನೆ.
ಹಂಗ್ ನೋಡಕ್ ಹೋದ್ರೆ ಕಾನೂನು ಪ್ರಕಾರ ಓಕೆ, ಅದಕ್ಕೊಂದು ಶಿಕ್ಷೆ ಇರ್ಬೋದು, ಅದಕ್ಕೊಂದು ಸೆಕ್ಷನ್ ಇರ್ಬೋದು, ಅದಕ್ಕೊಂದು ಶಿಕ್ಷೆ ಇರ್ಬೋದು.
ಹ್ಮ್
ಆದ್ರೆ ಹಂಗ್ ನೋಡಕ್ ಹೋದ್ರೆ ಈತ ಇಲ್ಲ ಅಂದ್ರೆ ಪ್ರಕರಣ ಇರ್ತಿರ್ಲಿಲ್ವಲ್ಲ, ಓಪನ್ ಆಗ್ತಿರ್ಲಿಲ್ವಲ್ಲ, ಕೊಲೆಗಡಕರು ಸಿಕ್ಕಾಕೊಳ್ತಾ ಇರ್ಲಿಲ್ವಲ್ಲ, ಪಾಪಿಗಳು ಪಾಪಿಯಾಗಿ ಉಳ್ಕೊಳ್ತಿದ್ರಲ್ಲ. ಇನ್ನೂ ಕೊಲೆ ಅಂತ ಪ್ರೂವ್ ಆಗ್ಬೇಕು ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋದಕ್ಕೆ. ಇದು ಸಹಜ ಸಾವು ಅಸಹಜ ಸಾವು ಅಂತ ಪ್ರೂವ್ ಆದ್ಮೇಲೆ ಈ ಮಾತು. ಆದ್ರೆ ಒಟ್ಟಾರೆಯಾಗಿ ಈತನನ್ನು ಕೂಡ ಆರೋಪಿ ಸ್ಥಾನದಲ್ಲಿ ನೋಡುವಂತ ಸಾಧ್ಯತೆಗಳು ದಟ್ಟವಾಗಿ ಕಾಣ್ತಾ ಇದೆ. ಆದ್ರೆ ನ್ಯಾಯಾಲಯ ಈತನಿಗೆ ಯಾವ ರೀತಿ ಕನ್ಸಿಡರ್ ಮಾಡುತ್ತೆ, ಈತನ ಕೆಲಸ ಮುಗೀತು ಅಂತ ಅನ್ಕೊಳ್ತೀನಿ ನಾನು. ಈತ ಏನ್ ಹೇಳಿದ್ದ? ಹೂತಿಟ್ಟಿದ್ದು ಸತ್ಯ, ನಾನು ಹೂತಿದ್ದೇನೆ, ಆತ ಕೊಲೆಗಳು ನಡೆದಿದೆ ಅಂತ ಹೇಳಿದಾನೋ ಇಲ್ವೋ ಗೊತ್ತಿಲ್ಲ.
ಹ್ಮ್
ಹೂತಿಟ್ಟಿದ್ದು ಸತ್ಯ, ನನ್ನ ಕೈಲಿ ಬಲವಂತವಾಗಿ ಹೂತಿಸಿದ್ರು, ನಾನು ಹೂತಿದ್ದೇನೆ, ಬೇಕಾದ್ರೆ ಇಲ್ಲಿ ಚೆಕ್ ಮಾಡಿ ಇಲ್ಲಿ ಮೂಳೆಗಳು ಸಿಗ್ತವೆ ಅಂತ ಆತ ಹೇಳಿದ ಹಾಗೆ 6ನೇ ಪಾಯಿಂಟಲ್ಲಿ ಸಿಕ್ಕಿದೆ, 7ನೇ ಪಾಯಿಂಟಲ್ಲಿ ಸಿಗಬಹುದು, 8ನೇ ಪಾಯಿಂಟಲ್ಲೂ ಸಿಗಬಹುದು.
ಹ್ಮ್ ಹ್ಮ್
ಈಗ ಆತ ಹೇಳಿರೋ ಜಾಗದಲ್ಲಿ ಒಂದು ಪಾಯಿಂಟಲ್ಲಿ ಸಿಕ್ಕಿದ್ರು ಮುಗೀತು. ನೋಡಿ, ನಾನು ಹೇಳಿದ್ದೆ ನೀವು 1ರಿಂದ 5ನೇ ಪಾಯಿಂಟ್ವರೆಗೂ ಸರಿಯಾಗಿ ಹುಡುಕಿಲ್ಲ ಅಂತ ಕಾಣುತ್ತೆ, ಸರಿಯಾಗಿ ಹುಡುಕಿದ್ರೆ ಅಲ್ಲೂ ಸಿಗುತ್ತೆ, 13 13ರಲ್ಲಿ ಸಿಗುತ್ತೆ, 9 10 11 ಮುಂದೆ ನೋಡೋಣ.
ಹ್ಮ್
ಅದ್ರಲ್ಲೆಲ್ಲರಲ್ಲೂ ಕೂಡ ಸಿಕ್ಕಿದ್ರೆ ನನ್ನ ಪ್ರಕಾರ ಈತನ ಕರ್ತವ್ಯ ಮುಗೀತು. ಈತನ ಹೇಳದಂತೆ ಅಲ್ಲೆಲ್ಲವೂ ಕೂಡ ಸಿಕ್ತು. ಇನ್ನು ಮುಂದಿನ ಕರ್ತವ್ಯ ಯಾರ್ದು? ಸರ್ಕಾರದ್ದು, SIT ತಂಡದ್ದು. ಯಾರು ಯಾರು ಇವರೆಲ್ಲ ಎಲ್ಲಿಯವರು?
ಆತನ ಬಾಯಿ ಬಿಡಿಸ್ತಾರ, ಆತ ಹೇಳಿರ್ತಾನೆ ಯಾರು ಆ ಮೇಲ್ವಿಚಾರಕ, ಯಾರು ಹೇಳಿದ್ದಾನೆ, ತನಗೆ ಯಾರು ಬಾಡಿ ತಂದು ಕೊಡ್ತಾ ಇದ್ದಾನೆ, ಯಾರು ಆತ, ಏನ್ ಕತೆ.
ಬಾಯಿ ಬಿಡಿಸ್ಲೇಬೇಕಲ್ಲ, ಬಾಯಿ ಬಿಡ್ಲೇಬೇಕಲ್ಲ.
ಮೇಲ್ನೋಟಕ್ಕೆ ಒಂದಿಷ್ಟು ಜನ ಎಲ್ಲ ಹೇಳ್ತಾ ಇರುವಂಥದ್ದು ಯಾವುದೋ ಕಾರಲ್ಲಿ ತಗೊಂಡ್ಬಂದು ಕೊಡ್ತಾ ಇದ್ರಂತೆ, SUV car ಅದು ಇದು ಅಂತೆಲ್ಲ ಹೇಳ್ಬಿಟ್ಟಿದ್ದಾರೆ. ಹೌದಾ? ಅದು ಆ ತನಿಖಾಧಿಕಾರಿಗಳ ಮುಂದೆ ಹೇಳಬೇಕು.
ನನ್ನ ಪ್ರಕಾರ ಬಹುಶಃ ಅವತ್ತು 13ರಿಂದ 14 ಗಂಟೆಗಳ ಕಾಲ ತನಿಖೆ ಮಾಡಿದ್ರಲ್ಲ, ಆ ತನಿಖೆಯಲ್ಲೇ ಯಾರು ಬಲವಂತ ಮಾಡ್ತಿದ್ರು ಅನ್ನುವಂಥ ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ.
ಹ್ಮ್ ಹ್ಮ್
ನನ್ನ ಪ್ರಕಾರ ಈಗಾಗಲೇ ತೆಗೆದುಕೊಂಡಿರಬಹುದು. ಅಂದ್ರೆ ಆ ಮಾಹಿತಿಯನ್ನ ಗುಪ್ತವಾಗಿ ಇಟ್ಟಿರಬಹುದು.
ಹ್ಮ್
ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಅಲ್ಲಿ ಹೇಳಿಕೆಯನ್ನ ಕೊಡ್ತಾನೆ, SIT ಮುಂದೆ, ಅದೇ SIT ಮುಂದೆ ಆತ 14 ಗಂಟೆಗಳ ಕಾಲ ವಿಚಾರಣೆಗೆ ಮುಕ್ತವಾಗಿ ಧೈರ್ಯವಾಗಿ ಅವನು ಮಾತನಾಡ್ತಾನೆ.
ಆತನ ಫೇಸನ್ನೇ ಆ ರೀತಿಯಾಗಿ ಗುಪ್ತವಾಗಿ ಇಟ್ಟಿದ್ರಂದ್ರೆ
ಅಲ್ಲಿ ಕೇಳೇ ಕೇಳಿರ್ತಾರೆ, ಆಯ್ತಪ್ಪ ನೀನು ಹೋಗಿ ಹೂತಿದ್ಯಲ್ಲ, ನಿನಗೆ ಬಲವಂತ ಮಾಡಿದವ್ರು ಯಾರು, ಆ ಹೆಸರುಗಳನ್ನು ಕೂಡ ಆತ ಕೊಟ್ಟಿರಬಹುದು. ನೋಡ್ಕೊಳ್ಳಿ, ನಿಮ್ಮ ಹೆಸರು, ನೀವು ಮಾಡಿದವರಂತ ಹೆಸರು ಅಲ್ಲಿ ಇರ್ಬೋದು. ಈಗ ಸಿಕ್ಕಿದ ಕೂಡಲೇ ತನಿಖೆ ಮುಂದುವರಿತು ಅಂದ್ರೆ ಶುರು ಮಾಡ್ತಾರೆ, ಕರೆಸ್ತಾರೆ ಅವ್ರನ್ನೆಲ್ಲ. ಈತ ಯಾರೆಲ್ಲ ಹೆಸರನ್ನ ಹೇಳಿಕೆ ಕೊಟ್ಟಿದ್ದಾನೆ, ಯಾರು ಈತನ ಬಳಿ ಹೋಗಿ ಬಲವಂತವಾಗಿ ಶವವನ್ನು ಹೂಣಿಸಿದ್ರಲ್ಲ, ಆ ಹೆಸರುಗಳನ್ನೆಲ್ಲ ಈತ ಹೇಳಿರ್ತಾನೆ, 100% ಹೇಳಿರ್ತಾನೆ.
ತಪ್ಪು ಯಾರು ಮಾಡಿದ್ರು ತಪ್ಪೆ, ಯಾರು ಪ್ರಭಾವಿ ಆದರೂ ತಪ್ಪು ಮಾಡಿದ್ರು ತಪ್ಪೆ, ಕಾನೂನ್ಕಿಂತ ದೊಡ್ಡವರು ಯಾರೂ ಇಲ್ಲ. ಸೊ ಇದು ಒಂದು ಒಳ್ಳೆ ರೀತಿಯ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು. ಇದು ಎಲ್ಲರೂ ಕೂಡ ಕೇಳ್ಕೊಡ್ತಾ ಇರುವಂಥದ್ದು. ಸಾಕಷ್ಟು ಜನ ಇಲ್ಲಿ ನಾವು ನೋಡ್ತಾ ಇದ್ವಿ ರೆಬೆಲ್ TV YouTube ಚಾನಲಲ್ಲಿ ಸಾಕಷ್ಟು ಜನ ಕಮೆಂಟ್ಗಳನ್ನ ಮಾಡ್ತಾ ಇದ್ರು. ಎಂಟೈರ್ ಕರ್ನಾಟಕ ರೀಚ್ ಆಗ್ತಾ ಇದೆ ನಮ್ದು ಕೇಬಲ್ಲು. ಸೊ ಇಂಥ ಸಂದರ್ಭದಲ್ಲಿ ಒಂದಿಷ್ಟು ಜನ ಟಿವಿನೂ ನೋಡ್ತಾ ಇದ್ದಾರೆ, ಒಂದಿಷ್ಟು ಜನ ಯೂಟ್ಯೂಬ್ ಚಾನಲ್ ಮುಖಾಂತರ ನೋಡ್ತಾ ಇದ್ದಾರೆ ರೆಬೆಲ್ ಟಿವಿನ, ಒಂದಿಷ್ಟು ಜನ ಫೇಸ್ಬುಕ್ಕಲ್ಲೂ ಕೂಡ ಸಾಕಷ್ಟು ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೇಳ್ತಾ ಇರುವಂಥದ್ದು, ಅವ್ರದ್ದೆಲ್ಲ ಉದ್ದೇಶ ಒಂದೇ ಆಗ್ತಾ ಇರುವಂಥದ್ದು, ನಮಗೆ ನ್ಯಾಯ ಬೇಕು, ನಮಗೆ ಸತ್ಯ ದರ್ಶನ ಆಗ್ಬೇಕು ಅಂತ. ಒಂದೊಳ್ಳೆ ಕಾಲ ಕೂಡಿ ಬಂದಿದೆ. ಅವ್ನು ಯಾರೋ ಭೀಮಾ ಅನ್ನುವನನ್ನು 10-12 ವರ್ಷದ ನಂತರ ಬಂದ್ಬಿಟ್ಟಿದ್ದಾನೆ ಪುಣ್ಯಾತ್ಮ.
ಇಲ್ಲಿ ನೋಡಿ, ಈಗ ನೀವು ಕಮೆಂಟ್ ಬಗ್ಗೆ ಮಾತಾಡಿದಾಗ ಒಂದು ಕಮೆಂಟ್ ನೋಡಿದೆ ಹಿಂಗೆ ಸುಮ್ಮನೆ ತೆಗ್ದೆ. ಸುಮ್ಮನೆ ಇರಿ ನೀವು, SIT ಅವರು ತನಿಖೆ ಮಾಡ್ತಾರೆ, ನೀವು ಯಾಕೆ ಮಾತಾಡ್ತಿದ್ದೀರಿ ಅಂತೆ.
ಹಾಗಾದ್ರೆ ಇವನು ಯಾರು ತೋರಿಸ್ಬೇಕು?
ಮತ್ತೆ ಅಲ್ಲ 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 ಹಾಗಲ್ಲ, ಮತ್ತೆ ಮಾಧ್ಯಮದವ್ರು ಏನು ಮಾಡ್ತಾ ಇದ್ದೀರಾ ನೀವು, ಮಾಧ್ಯಮದವ್ರು ಏನು ಮಾಡ್ತಿದ್ದೀರಾ ಅಂದರೆ, ಓ ನಾವು ಕತೆ ಮೇಯಿಸ್ತಾ ಇದೀವಾ,
ಕರ್ನಾಟಕದಲ್ಲಿ
ನಿಮ್ಗೊಂಥರ ಮನಸ್ಥಿತಿ ರೀ, ತೋರಿಸ್ಲಿಲ್ಲ ಅಂದ್ರೆ ತೋರಿಸ್ಲೇ ಇಲ್ಲ, ಮಾಡಲೇ ಇಲ್ಲ, ನೀವು ವೇಸ್ಟ್ ಅಂತೀರಾ, ತೋರ್ಸಿದ್ರೆ SIT ಇದ್ದಾರೆ ಅಂತೀರ. ಅಯ್ಯೋ ರೀ, ನಿಮಗೆಲ್ಲ ಅದು ಏನು ಹೇಳಬೇಕೋ ಕಾಣೆ, ಅದು ಯಾವಾಗ ಬುದ್ಧಿ ಬರುತ್ತೋ. ನಿಮಗೆಲ್ಲ ಕೆಲಸ ಇದೆಯಾ? ಉದ್ಯೋಗಿಗಳ ನೀವೆಲ್ಲ ನಿರುದ್ಯೋಗಿಗಳ? ಓಕೆ, ಒಂದು ಬ್ರೇಕಿಂಗ್ ಬರ್ತಾ ಇದೆ, ನೋಡೋಣ ಅಪ್ಡೇಟ್. ಕೆಲವೇ ನಿಮಿಷಗಳಲ್ಲಿ 6ನೇ ಸ್ಪಾಟ್ ಮಹಜರು ಅಂತ್ಯ ಆಗುತ್ತೆ. ಬಹುಶಃ ಇದೇ ಲಾಸ್ಟ್ ಆಗ್ಬೋದು. 7ನೇ ಸ್ಪಾಟ್ನಲ್ಲಿ ಅಗೆಯಲು ಸಿದ್ಧ ಅಂತೂ ಆಗಿರ್ತಾರೆ ಕಾರ್ಮಿಕರು, ಸಿದ್ಧ ಅಂತೂ ಆಗಿರ್ತಾರೆ. 6ನೇ ಸ್ಪಾಟ್ ಸಮೀಪದಲ್ಲೇ 7ನೇ ಸ್ಪಾಟ್ ಇದೆ. ಕೇವಲ 30 ಅಡಿ ಅನ್ಸುತ್ತೆ. 6ನೇ ಸ್ಪಾಟ್ನಿಂದ 30 ಅಡಿ ದೂರದಲ್ಲಿದೆ 7ನೇ ಸ್ಪಾಟ್. ಸೊ ಹಾಗಾಗಿ ರಪ್ಪ ಶುರು ಮಾಡಬಹುದು. ಕೆಲವೇ ನಿಮಿಷಗಳಲ್ಲಿ 6ನೇ ಸ್ಪಾಟನ್ನು ಮುಗಿಸ್ತಾರೆ. 6ನೇ ಸ್ಪಾಟ್ ಮುಗಿಸಿ 7ನೇ ಸ್ಪಾಟ್ಗೆ ಬರ್ತಾರೆ. 7ನೇ ಸ್ಪಾಟ್ಗೆ ಬಂದು ಮತ್ತೆ ಅಗೆಯುವ ಕಾರ್ಯವನ್ನ ಶುರು ಮಾಡ್ತಾರೆ. ಕೇವಲ 6ನೇ ಸ್ಪಾಟಿಂದ 30 ಅಡಿ ದೂರದಲ್ಲಿದೆ ಅಷ್ಟೇ. ಕೆಲವೇ ನಿಮಿಷಗಳಲ್ಲಿ 6ನೇ ಸ್ಪಾಟ್ ಮಹಜರ್ ಅಂತ್ಯವಾಗುತ್ತೆ. 7ನೇ ಸ್ಪಾಟ್ ಅಲ್ಲಿ ಅಗೆಯೋದಕ್ಕೆ ಕಾರ್ಮಿಕರೆಲ್ಲರೂ ಕೂಡ ಸಿದ್ಧರಾಗಿದ್ದಾರೆ. ನೋಡಿ, 30 ಅಡಿ ದೂರ ಅಷ್ಟೇ ಇರೋದು, 30 ಅಡಿ ದೂರ ಇದೆ. ಸೊ ಹಾಗಾಗಿ ಒಂದಷ್ಟು ಮಳೆ ಬರ್ತಾ ಇದೆಯಲ್ಲ, ನೋಡ್ಕೋತಾರೆ ಅಲ್ಲಿ. ಸದ್ಯಕ್ಕೆ ಮಳೆ ನಿಂತಿದೆ ಅಂತ ಕಾಣ್ತಾ ಇದೆ. ಶ್ವಾನಗಳಂತೂ ಅಲ್ಲೇ ಇಟ್ಕೊಂಡಿದ್ದಾರೆ ನಿಕೇಶ್. ಆ ಮೂಳೆಗಳನ್ನ ಇಟ್ಟುಕೊಂಡು ಆ ಈಗೇನು ಸಿಕ್ಕಿದೆ ಆ ಜಾಗವನ್ನ ಶ್ವಾನ ಪರಿಶೀಲನೆ ಮಾಡಿಸ್ತಾರೆ.
ಹೌದು.
ತದನಂತರ ಬಳಿಕ ಮತ್ತಷ್ಟು ಬದಲಾವಣೆಗಳು, ಮತ್ತಷ್ಟು ಬೆಳವಣಿಗೆಗಳು ಆಗುವಂತ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ನೋಡಿ, ಇವೆಲ್ಲವನ್ನು ಕೂಡ ಇಟ್ಟುಕೊಂಡು FSL report ಯಾವ ರೀತಿ ಬರುತ್ತೆ ಅನ್ನೋದ್ರ ಮೇಲೆ ಈ ಪ್ರಕರಣ ನಿಂತಿರೋದು. FSL ರಿಪೋರ್ಟ್ನಲ್ಲಿ ಈ ಒಂದು ಏನು ಮೂಳೆಗಳು ಸಿಕ್ಕಿದೆ, ಈ ಅಸ್ಥಿಪಂಜರದ ಬುರುಡೆಯ ಮೂಳೆ ಸಿಕ್ಕಿದೆ, ಇದು ಸಹಜ ಸಾವ ಅಸಹಜ ಸಾವ ಅಂತ ಏನು ವರದಿ ಬರುತ್ತಲ್ಲ, ಅಸಹಜ ಸಾವು ಅಂತ ಏನಾದ್ರು ವರದಿ ಬಂದ್ರೆ ಅಲ್ಲಿಂದ ಮಜಾ, ಅಲ್ಲಿಂದ ಇರೋದು ಟ್ವಿಸ್ಟು, ಅಸಲಿ ಪಿಕ್ಚರ್.
ಬೆಂಡೆತ್ತಬೇಕು.
ಸಹಜ ಸಾವಾಯಿತು ಅಂತಂದ್ರೆ ಮತ್ತೆ ಬೇರೆ ಬೇರೆ ಜಾಗಗಳಲ್ಲಿರೋ ಮೂಳೆಗಳನ್ನು ಕೂಡ ಪರಿಶೀಲನೆ ಮಾಡ್ತಾರೆ.
ಸಹಜ ಸಾವಾದ್ರೆ ಈತನಲ್ಲಿ ಯಾಕೆ ಕೊಡಬೇಕು? ಇಲ್ಲಿ ಫಾರೆಸ್ಟಲ್ಲೆಲ್ಲ ಯಾಕೆ ಹೋಗಿಬೇಕು? ಒಂದು ಜಾಗ ಇಲ್ವಾ? ಅಷ್ಟು ದೊಡ್ಡ ಜಾಗದಲ್ಲಿ ಸರ್ಕಾರ ಜಾಗ ಇಲ್ವಾ?
ಸರ್ಕಾರದಿಂದ ಪರ್ಮಿಷನ್ ಇರಲೇಬೇಕಾಗುತ್ತೆ ಇಲ್ಲಿ ಮಾಡೋದಾದ್ರೆ.
ಅಲ್ಲೊಂದು ಕೆಲಸ ಮಾಡ್ರಿ, ಹಾಗಾದ್ರೆ ಒಂದು ಹಿಂದೂ ರುದ್ರಭೂಮಿ ಕೊಡ್ಸ್ರಿ. ಈ ಥರ ಎಲ್ಲ ಹಾಕೋದಾದ್ರೆ ಅಲ್ಲೂ ಮಾಡ್ರಿ.
ಓಕೆ, ಇದೊಂದೇ ಪಾಯಿಂಟ್ನಲ್ಲಿ 7-8 ಅವಶೇಷಗಳು ಲಭ್ಯ ಆಗಿರೋದು. 6ನೇ ಪಾಯಿಂಟ್ನಲ್ಲೇ ಶ್ವಾನಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಸದ್ಯಕ್ಕೆ ನಮಗೆ ಬರ್ತಿರುವಂಥ ಅಪ್ಡೇಟ್ ಪ್ರಕಾರ 7ನೇ ಸ್ಪಾಟ್ನಲ್ಲೂ ಕೂಡ ಮಹಜರು ಆರಂಭ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ.
ಓಕೆ,
7ನೇ ಸ್ಪಾಟ್ನಲ್ಲೂ ಕೂಡ ಏನೋ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ ಮತ್ತೆ ಆರಂಭ ಮಾಡ್ಕೊಂಡಿದ್ದಾರೆ ಅಂತೇಳಿ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಒಟ್ಟಾರೆಯಾಗಿ ಒಂದು ವೇಳೆ ಸ್ಟಾರ್ಟ್ ಮಾಡಿದ್ರೆ ಮುಗಿಯೋವರೆಗೂ ಬಿಡಬಾರ್ದು, ಮುಗಿಯೋವರೆಗೂ ಬಿಡಬೇಡಿ. ಯಾಕಂತಂದ್ರೆ ಮತ್ತೆ ಅರ್ಧಂಬರ್ಧ ಆಗ್ಬಾರ್ದು ಅದು.
ಇಲ್ಲ ಅಂದ್ರೆ ನಾಳೆನೇ ಕಂಟಿನ್ಯೂ ಮಾಡಬೇಕಾಗುತ್ತೆ.
ಮತ್ತೆ ಆ ಜಾಗ ಇಲ್ಲಾಂದ್ರೆ ನಾಳೆನೇ ಆರಂಭ ಮಾಡಿ.
ಯಾಕಂದ್ರೆ ಈಗ 6ನೇ ಪಾಯಿಂಟಲ್ಲಿ ಸಾಕಷ್ಟು ಸಿಕ್ಕಿದೆ ಕುರುಹುಗಳು. ಕಂಪ್ಲೀಟ್ ಆಗಿ ಅದನ್ನ ಚೆಕ್ ಮಾಡ್ಕೊಂಡು ಆಮೇಲೆ ಕಂಪ್ಲೀಟ್ ಬಿಟ್ಬಿಟ್ಟು ಈಗ ಮತ್ತೆ 7ಕ್ಕೆ ಹೋಗಿದ್ರೆ ಬೆಟರ್ ಅನ್ಸುತ್ತೆ.
ಹೌದು, ಆಮೇಲೆ ನೀವು 7ಕ್ಕೆ ನಾಳೆ ಹೋದರೂ ಒಂದು ಸ್ವಲ್ಪ ಬೆಟರ್ ಆಗ್ಬೋದು. ಯಾಕಂದ್ರೆ ಈಗ 6ನೇ ಪಾಯಿಂಟ್ನಲ್ಲಿ 6ನೇ ಸ್ಪಾಟ್ನಲ್ಲಿ ನೀವು ಈಗಾಗಲೇ ಕಂಬಗಳನ್ನು ತೆಗೆದು ಹೋಗ್ತಿದ್ದೀರಿ, ಶೆಡ್ಗಳನ್ನು ಹಾಕಿ ನೀರು ಏನು ಅದರೊಳಗಡೆ ಗುಂಡಿ ಒಳಗಡೆ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತಡೆಯುವಂಥ ಕೆಲಸ ಮಾಡ್ತಿದ್ದೀರಿ. ಈಗ 7ನೇ ಸ್ಪಾಟ್ ಮಹಾಜರು ಮಾಡಬೇಕು ಅಂತಂದ್ರೂ ಕೂಡ ನೀವು ನಾಳೆ ಆರಂಭ ಮಾಡೋದೇ ಉತ್ತಮ ಅಂತ ನಮಗೆ ಅನಿಸ್ತಾ ಇದೆ. ಸೊ ಹಾಗಾಗಿ 6ನೇ ಪಾಯಿಂಟ್ನಲ್ಲಿ ಸ್ಥಳ ಮಹಜರು ಬಹುತೇಕ ಮುಕ್ತಾಯ ಆಗಿದೆ. 7ನೇ ಸ್ಪಾಟ್ನಲ್ಲಿ ಆರಂಭ ಆಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆ ಮಾಹಿತಿಯ ಮೇರೆಗೆ ಆ ವಿಜುವಲ್ಸ್ ಬಿಡಿ.
ವಿಜುವಲ್ಸ್ ಬಿಡಿ, ಅಲ್ಲಿ ವಿಜುವಲ್ಸ್ ಬಿಡಿ,
ಇವಾಗ ಅಲ್ಲಿ ಏನಾಗ್ತಾ ಇದೆ ನೋಡೋಣ. ಫುಲ್ ವಿಜುವಲ್ಸ್ ಬಿಡಿ ಇವಾಗ. ಅಲ್ಲಿ ನೋಡಿ, ಅಲ್ಲೂ ಪರದೆಗಳು ಹಾಕಿದ್ದಾರೆ, ಒಂದಷ್ಟು ಕಂಬಗಳನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
ಫುಲ್ ಬಿಟ್ಬಿಡಿ, ವಿಜುವಲ್ಸ್ ಬಿಡಿ, ಫ್ರೇಮ್ ತೆಗಿರಿ, ಫುಲ್ ಬಿಡಿ. ಆ ದೃಶ್ಯವನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಸಲಕರಣೆಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲವೂ ಕೂಡ ತಗಡು ಶೀಟ್ ಅನ್ನ ಹಾಕುವಂತ ನಿಟ್ಟಿನಲ್ಲಿ. ಯಾಕಂತ ಹೇಳಿದ್ರೆ 6ನೇ ಸ್ಪಾಟ್ ಅಲ್ಲಿ ಸಾಕಷ್ಟು ಅವಶೇಷಗಳು ಸಿಕ್ಕಿರುವಂತ ನಿಟ್ಟಿನಲ್ಲಿ. ಸೊ ಈಗ 6ನೇ ಸ್ಪಾಟ್ ಅನ್ನ ಬಹಳ ಸಂರಕ್ಷಿಸಬೇಕಾಗಿರುವಂತ ಜವಾಬ್ದಾರಿ SIT ಟೀಮ್ನವರಿಗೆ ಇರುವಂತದ್ದು, ಸಂರಕ್ಷಣೆ ಮಾಡಬೇಕಾಗತ್ತೆ. ಸಂರಕ್ಷಣೆ ಮಾಡುವಂತ ನಿಟ್ಟಿನಲ್ಲಿ 6ನೇ ಸ್ಪಾಟ್ ಅಲ್ಲಿ ಈಗ ಪಿಕಪ್ ವಾಹನದ ಮುಖಾಂತರ ಒಂದಿಷ್ಟು ಸಲಕರಣೆಗಳನ್ನ ತಂದಿದ್ದಾರೆ. ಈಗ ಕಬ್ಬಿಣದ ಶೀಟ್ಗಳನ್ನ ತಂದಿದ್ದಾರೆ. ಆ ಶೀಟನ್ನ ಅಳವಡಿಕೆ ಮಾಡ್ತಾರೆ. ಅಳವಡಿಕೆ ಮಾಡಿದ ನಂತರ ಆ ಸ್ಪಾಟ್ ಅನ್ನ ಕಂಪ್ಲೀಟ್ ಆಗಿ ಸಂರಕ್ಷಣೆ ಮಾಡಬೇಕಾಗತ್ತೆ. ನಾಳಿನ ದಿವಸ ಮತ್ತೆ ಏನಾದ್ರೂ ಸಿಗ್ಬಹುದು. ಕಂಪ್ಲೀಟ್ ಇವತ್ತು ಏನೇನ್ ಆಗ್ತಾ ಇದೆ ಇದು ಈ ಕ್ಷಣ ಬರ್ತಾ ಇರುವಂತ ಅಪ್ಡೇಟ್ಸ್ಗಳು. ಸೊ ತಗೊಂಡು ಹೋಗ್ತಾ ಇದ್ದಾರೆ. ಈಗ ಕಂಪ್ಲೀಟ್ ತಗಡ್ ಶೀಟ್ ಅನ್ನು ಹಾಕ್ತಾರೆ.
ಓಕೆ, 6ನೇ ಸ್ಪಾಟ್ನಲ್ಲಿ ಮಹಜರು ಇನ್ನಷ್ಟು ಆಗಲಿ, ಇನ್ನೂ ಕೂಡ ನನಗೇನೋ ಸ್ಟಾಪ್ ಮಾಡೋದು ಬೇಡ ಅಂತ ಅನಿಸ್ತಾ ಇದೆ. 6ನೇ ಸ್ಪಾಟ್ ಮುಗಿದ ನಂತರ 7ನೇ ಸ್ಪಾಟ್ಗೆ ಕಾಲಿಟ್ಬಿಟ್ರೆ ಆಮೇಲೆ ನಾಳೆ ಬಂದರೂ ಕೂಡ ಓಕೆ, ನೋ ಪ್ರಾಬ್ಲಮ್. ಇವತ್ತೇನಾದರೂ 7ನೇ ಸ್ಪಾಟ್ ಏನಾದರೂ ಮಹಜರು ಮಾಡೋದಕ್ಕೆ ಶುರು ಮಾಡಿದ್ರೆ ರೆಬೆಲ್ TV live coverage ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ನಾನ್ ಸ್ಟಾಪ್ ಲೈವ್ ಅನ್ನ ಮಾಡ್ತಾ ಹೋಗ್ತೀವಿ. ಸೊ ಹಾಗಾಗಿ ನೀವು ಕೂಡ ಒಂದು ಸಣ್ಣ ಬ್ರೇಕ್ ತಗೊಳ್ಳಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.
ನಮಸ್ಕಾರ.